ಅಕ್ಷಯ ತೃತೀಯ ನಿಮ್ಮ ಜೀವನದ ಶ್ರೇಷ್ಠ ಅಧ್ಯಾಯ ಬರೆಯಬಹುದೆಂದು ನಂಬಲಾಗುತ್ತದೆ. ಅಕ್ಷಯ ತೃತೀಯದ ದಿನ ಶುಭ ಕಾರ್ಯ ಆರಂಭಿಸಿದರೆ ಅದಕ್ಕೆ ಯಾವ ಅಡೆತಡೆ ಇಲ್ಲ. ಈ ಮಹಾದಿನದಲ್ಲಿ ಸರಿ ಆಯ್ಕೆಯೊಂದೇ ನಿಮ್ಮ ಧನ, ಬುದ್ಧಿ, ಅದೃಷ್ಟವನ್ನು ಬದಲಾಯಿಸಬಹುದು. ನಮಸ್ಕಾರ ಸ್ನೇಹಿತರೆ, ಅಕ್ಷಯ ತೃತೀಯ ಅಂದರೆ ಶುಭದ ಸತತ ವೃದ್ಧಿಯ ಅಮೃತದ ದಿನ. ಈ ದಿನ ಏನು ಮಾಡಬೇಕು, ಯಾವ ವಸ್ತುಗಳನ್ನು ಖರೀದಿಸಿದರೆ ಲಕ್ಷ್ಮೀ ದೇವಿಯ ದಯೆ ನಿಮ್ಮ ಮೇಲಿರುತ್ತದೆ ಮತ್ತು ಯಾವ ತಪ್ಪುಗಳನ್ನು ತಪ್ಪಿಸಬೇಕು ಹಾಗೂ ಯಾವ ರಾಶಿಗಳಿಗೆ ಈ ಬಾರಿಯ ಅಕ್ಷಯ ತೃತೀಯ ಅದೃಷ್ಟ ತರಲಿದೆ, ಎಲ್ಲ ವಿವರಗಳಿಗೆ ಈ ವಿಡಿಯೋ ನೋಡಿ ನಿಮ್ಮ ಭವಿಷ್ಯ ಪ್ರಕಾಶಮಾನಗೊಳಿಸಲಿ. ಬನ್ನಿ ಶುರು ಮಾಡೋಣ. ಅಕ್ಷಯ ತೃತೀಯ ಉತ್ತಮ ಸಮಯ ಮತ್ತು ವಿಶೇಷ ಪಟ್ಟಿ. ಅಕ್ಷಯ ತೃತೀಯ ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬಂದಿದೆ. ಉತ್ತಮ ಸಮಯ ಅಕ್ಷಯ ತೃತೀಯ ತಿಥಿ ಪ್ರಾರಂಭ ಏಪ್ರಿಲ್ ಮೂವತ್ತು ರಾತ್ರಿ ಹನ್ನೊಂದು ನಲವತ್ತೆಂಟರಿಂದ ಅಂತ್ಯ ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಒಂಬತ್ತು ಗಂಟೆಗೆ. ಆದರೆ ಪೂಜಾ ಮತ್ತು ಶುಭ ಕಾರ್ಯಗಳಿಗೆ ಮೇ ಒಂದರ ಬೆಳಗ್ಗೆ ತಿಥಿ ಸಂಪೂರ್ಣವಾಗಿ ಲಭ್ಯವಿರುವುದರಿಂದ ಮೇ ಒಂದನೇ ದಿನವೇ ಮುಖ್ಯ ಮುಹೂರ್ತವಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಶುಭ ಕಾಲ ಪೂಜಾ ಸಮಯ ಬೆಳಿಗ್ಗೆ ಮೇ ಒಂದು ಆರು ಐದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ತನಕ. ಇನ್ನು ಚಿನ್ನ ಬೆಳ್ಳಿ ಖರೀದಿಗೆ ಮುಹೂರ್ತ ಬೆಳಗ್ಗೆ ಆರು ಐದರಿಂದ ರಾತ್ರಿ ಒಂಬತ್ತರ ತನಕ. ಹೊಸ ವ್ಯವಹಾರ ಆರಂಭಿಸಲು ಮುಹೂರ್ತ ಬೆಳಗ್ಗೆ ಏಳರಿಂದ ನಂತರ ಯಾವ ಸಮಯದಲ್ಲಾದರೂ ಉತ್ತಮ. ಮೇಲಿನ ಸಮಯದಲ್ಲಿ ಯಾವುದೇ ಶುಭ ಕಾರ್ಯ ಆರಂಭಿಸಿದರೆ ಅಕ್ಷಯ ಪುಣ್ಯ ಲಭಿಸುತ್ತದೆ. ಅಕ್ಷಯ ತೃತೀಯ ದಿನವು ಅತಿ ಶ್ರೇಷ್ಠ ದಿನಗಳಲ್ಲಿ ಒಂದಾಗಿದೆ. ಈ ದಿನದ ಶುಭತೆಯಿಂದ ಚಿನ್ನ ಅಥವಾ ಬೆಳ್ಳಿ ಖರೀದಿಸಿದರೆ ಜೀವನದಲ್ಲಿ ದ್ರವ್ಯ ಸಂಪತ್ತು ಶ್ರೇಯಸ್ಸು ಹೆಚ್ಚುತ್ತದೆ. ಈ ದಿನ ಹೇರಳವಾದ ದಾನ ಧರ್ಮ ಮಾಡಿದರೆ ಅಕ್ಷಯ ಪುಣ್ಯ ಲಭಿಸುತ್ತದೆ. ಹೊಸ ಮನೆ ಖರೀದಿಸಿ ವ್ಯಾಪಾರದ ಪ್ರಾರಂಭ, ಹೊಸ ವಿದ್ಯಾಭ್ಯಾಸ, ಮದುವೆ ಅಥವಾ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಉತ್ತಮ ಸಮಯ. ಶುಭ ಕಾರ್ಯಗಳಿಗೆ ವಿಶೇಷವಾಗಿ ಸಫಲತೆ ಲಭಿಸುತ್ತದೆ. ಅಕ್ಷಯ ತೃತೀಯದಂದು ಮಾಡಬಹುದಾದ ಪ್ರಮುಖ ಕಾರ್ಯಗಳು ಚಿನ್ನ ಖರೀದಿ, ವಾಹನ ಅಥವಾ ಆಸ್ತಿ ಖರೀದಿ, ಉದ್ಯೋಗ ಆರಂಭ, ವ್ಯವಹಾರ ಆರಂಭ, ಮನೆ ಕಟ್ಟಡ ಶಿಲಾನ್ಯಾಸ, ದಾನ ಧರ್ಮ ಮತ್ತು ದೇವತಾ ಪೂಜೆ ಅಥವಾ ಲಕ್ಷ್ಮೀ ಪೂಜೆ. ಅಕ್ಷಯ ತೃತೀಯದಂದು ಏನು ಮಾಡಬೇಕು? ಮೇಲೆ ಹೇಳಿದ ಹಾಗೆ ಚಿನ್ನ ಅಥವಾ ಬೆಳ್ಳಿ ಖರೀದಿಸಬೇಕು. ಇದರಿಂದ ಹಣದ ಶಾಶ್ವತವಾಗಿ ವೃದ್ಧಿ ಮತ್ತು ದೇವರ ಕೃಪೆ ಸಿಗುತ್ತದೆ. ದಾನ ಧರ್ಮ ಮಾಡಬೇಕು. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ ಮಾಡುವುದು ಶ್ರೇಷ್ಠ. ದೀನ ಬಡವರಿಗೆ ಸಹಾಯ ಮಾಡಿದರೆ ಪಾಪಕ್ಷಯ ಮತ್ತು ಪುಣ್ಯವೃದ್ಧಿಯಾಗುತ್ತದೆ.
ಹೊಸ ಕೆಲಸ ಪ್ರಾರಂಭ, ಹೊಸ ವ್ಯವಹಾರ, ಪ್ರಾಜೆಕ್ಟ್ ಅಥವಾ ಉದ್ಯೋಗ ಆರಂಭಿಸಿದರೆ ಶ್ರೇಯಸ್ಕರ ಫಲ. ಮನೆ ಮಂಟಪ ಖರೀದಿ, ಕಟ್ಟಡ ಶಿಲಾನ್ಯಾಸಕ್ಕೂ ಸೂಕ್ತ ಸಮಯ. ಜಪತಪ ಪಾರಾಯಣ ಮಾಡಿ. ಲಕ್ಷ್ಮೀದೇವಿಯ ಅಷ್ಟೋತ್ತರ ಶತನಾಮಾವಳಿಯ ಪಠಣ ಅಥವಾ ಶ್ರೀ ಸೂಕ್ತ ಪಾರಾಯಣ. ಧ್ಯಾನ, ಭಕ್ತಿಗೆ ಹೆಚ್ಚು ಸಮಯ ಮೀಸಲಿಡಿ. ಇನ್ನು ಅಕ್ಷಯ ತೃತೀಯದಂದು ಏನು ಮಾಡಬಾರದು? ಕೋಪ, ದ್ವೇಷ, ಅಹಂಕಾರ ಪ್ರದರ್ಶನ ಬೇಡ. ಅನಗತ್ಯ ಖರ್ಚು ಮಾಡಬೇಡಿ. ಹೊಸ ಸಾಲ ಅಥವಾ ಬಡ್ಡಿ ಬಡ್ಡಿಯ ಹೊರೆ ಹೊರೆದುಕೊಳ್ಳಬೇಡಿ. ನಕಾರಾತ್ಮಕ ಚಿಂತನೆ ಮತ್ತು ನಿಂದನೆ ತಪ್ಪಿಸಿ. ಅಕ್ಷಯ ತೃತೀಯದಂದು ಚಿನ್ನದ ಆಭರಣಗಳು ಅಥವಾ ಚಿನ್ನದ ನಾಣ್ಯಗಳನ್ನು ಖರೀದಿಸಿದರೆ ಶುಭ. ಇನ್ನು ಬೆಳ್ಳಿ ಪಾತ್ರೆಗಳು, ತುಳಸಿಯ ಗಿಡ, ದೀಪಸ್ತಂಭ ಅಥವಾ ಲ್ಯಾಂಪಿನಂತಹ ಪವಿತ್ರ ವಸ್ತುಗಳು, ಶ್ರೀಯಂತ್ರ, ಕುಬೇರ ಯಂತ್ರ, ಲಕ್ಷ್ಮೀ ಯಂತ್ರ ಮತ್ತು ದಿವ್ಯ ಗ್ರಂಥಗಳು ಅಥವಾ ಧರ್ಮ ಗ್ರಂಥಗಳನ್ನು ಖರೀದಿಸಬಹುದು. ಇನ್ನು ಅಕ್ಷಯ ತೃತೀಯದಂದು ಯಾವ ರಾಶಿಯವರಿಗೆ ಅದೃಷ್ಟ? ಕುಂಭರಾಶಿಯವರಿಗೆ ಹಣದ ಸ್ಥಿತಿಯಲ್ಲಿ ಬೆಳವಣಿಗೆ, ಆಸ್ತಿ ಖರೀದಿ ಯೋಗ. ಇನ್ನು ಕನ್ಯಾ ರಾಶಿಯವರಿಗೆ ಉದ್ಯೋಗ ವ್ಯವಹಾರದಲ್ಲಿ ಭಾರೀ ಲಾಭ. ಕರ್ಕಾಟಕ ರಾಶಿಯವರಿಗೆ ಕುಟುಂಬದಲ್ಲಿ ಸಂತೋಷ, ಮನೆಗೆ ಸಂಬಂಧಿತ ಶುಭ ಕಾರ್ಯ. ವೃಶ್ಚಿಕ ರಾಶಿಯವರಿಗೆ ಹೊಸ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ. ಧನು ರಾಶಿಯವರಿಗೆ ವಿದ್ಯಾ ಸ್ಪರ್ಧಾ ಪರೀಕ್ಷೆಯಲ್ಲಿ ಗೆಲುವಿನ ಸಾಧ್ಯತೆ. ಅಕ್ಷಯ ತೃತೀಯ ಅಂದರೆ ಶ್ರದ್ಧೆ, ಶ್ರೇಷ್ಠತೆ, ಶಾಶ್ವತ ಏಳಿಗೆಯ ದಿನ. ಚಿನ್ನ ಖರೀದಿ ಮಾತ್ರವಲ್ಲ, ಹೃದಯ ಶುದ್ಧಿ, ನಿಷ್ಠೆ, ಭಕ್ತಿ ಅಕ್ಷಯ ಸಂಪತ್ತಿಗೆ ದಾರಿ ಮಾಡಿಕೊಡುತ್ತವೆ. ಈ ಅಕ್ಷಯ ತೃತೀಯ ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಬದಲಾವಣೆ ತರಲಿ. ಅಕ್ಷಯ ತೃತೀಯದಂದು ತಪ್ಪಾದ ಕೆಲಸಗಳಿಂದ ದೂರವಿರಿ, ಶುಭವನ್ನು ಆಹ್ವಾನಿಸಿ. ಅಕ್ಷಯ ತೃತೀಯದಂದು ಏನು ತಪ್ಪು ಮಾಡಬಾರದು? ಕೋಪ, ಕ್ರೋಧ ತೋರುವುದು. ಈ ದಿನ ಶ್ರದ್ಧೆ ಮತ್ತು ಶಾಂತಿಯ ದಿನ. ಕೋಪ ತೋರಿದರೆ ಶುಭದ ಶಕ್ತಿ ಕ್ಷೀಣವಾಗುತ್ತದೆ. ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ. ಎಲ್ಲರೊಂದಿಗೆ ಸೌಹಾರ್ದತೆಯಿಂದ ವರ್ತಿಸಿ. ಅನಗತ್ಯ ಖರ್ಚು ಮಾಡಬಾರದು. ಅರ್ಥಹೀನ ಖರೀದಿ ಅಥವಾ ಪ್ರದರ್ಶನಕ್ಕಾಗಿ ಖರ್ಚು ಮಾಡಬೇಡಿ. ಬದಲಿಗೆ ಚಿನ್ನ, ಬೆಳ್ಳಿ ಅಥವಾ ಶ್ರದ್ಧೆಯಿಂದ ನಂಬಿದ ಶುದ್ಧ ವಸ್ತುಗಳನ್ನು ಮಾತ್ರ ಖರೀದಿಸಬೇಕು. ಸಾಲ ಪಡೆಯುವುದು ಅಥವಾ ಸಾಲ ಕೊಡುವುದು. ಈ ದಿನ ಸಾಲ ಮಾಡಿದರೆ ಸಾಲದ ಬಾಧೆ ಮುಂದಿನ ವರ್ಷದವರೆಗೆ ಉಳಿಯಬಹುದು ಎಂಬ ನಂಬಿಕೆ ಇದೆ. ಆದ್ದರಿಂದ ಸಾಲ ಅಥವಾ ಬಡ್ಡಿ ಸಂಬಂಧಿತ ವ್ಯವಹಾರಗಳಿಂದ ದೂರವಿರಿ. ನಿಂದನೆ ಅಥವಾ ಕುಸುಮಾಡುವುದು. ಈ ದಿನ ಎಲ್ಲರ ಬಗ್ಗೆ ದುರ್ಬೋಧನೆ, ಹಿಂಸಾತ್ಮಕ ಮಾತು, ಗಾಸಿಪ್ ಮಾಡುವುದನ್ನು ತಪ್ಪಿಸಬೇಕು. ಪವಿತ್ರ ದಿನದ ಶಕ್ತಿಯನ್ನು ಕಾಪಾಡಲು ಸಕಾರಾತ್ಮಕ ಮಾತು ಮತ್ತು ಭಾವನೆಗಳನ್ನು ಬೆಳೆಸಬೇಕು. ಅನಗತ್ಯ ವ್ಯಾಜ್ಯ ಮಾಡಬಾರದು. ಜಗಳ, ವ್ಯಾಜ್ಯ ಅಥವಾ ಕಾನೂನು ಸಂಬಂಧಿತ ಸಮಸ್ಯೆಗಳನ್ನು ಹುಟ್ಟುಹಾಕಬೇಡಿ. ಶಾಂತಿ ಮತ್ತು ಸಮ್ಮತಿ ಬಯಸುವುದು ಅಕ್ಷಯ ಪುಣ್ಯವನ್ನು ನೀಡುತ್ತದೆ.
ನಿರ್ಲಕ್ಷ್ಯವಾಗಿ ದಿನವನ್ನು ಕಳೆಯುವುದು. ಅಕ್ಷಯ ತೃತೀಯ ದಿನದ ಶಕ್ತಿ ಸದ್ಬಳಕೆ ಮಾಡದೆ ನಿರ್ಲಕ್ಷ್ಯದಿಂದ ಕಾಲಹರಣ ಮಾಡಬಾರದು. ಒಂದು ಚಿಕ್ಕ ಸಕಾರಾತ್ಮಕ ಕ್ರಿಯೆಯು ಪೂಜೆ, ಧ್ಯಾನ, ಜಪ, ದಾನ ಇತ್ಯಾದಿ ನಿಮ್ಮ ಬಾಳಲ್ಲಿ ಶ್ರೇಷ್ಠ ಬದಲಾವಣೆಯನ್ನು ತರಬ ತರಬಲ್ಲದು. ಹಾನಿಕಾರಕ ಚಟುವಟಿಕೆಗಳು ಮದ್ಯಪಾನ, ಮಾಂಸಾಹಾರ ಅಥವಾ ತಮೋಗುಣವನ್ನು ಹೆಚ್ಚಿಸುವ ಕ್ರಿಯೆಗಳನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಶುದ್ಧ ಜೀವನ ಶೈಲಿಯನ್ನು ಅನುಸರಿಸಿ. ಅಕ್ಷಯ ತೃತೀಯದ ದಿನ ಸಣ್ಣ ನಿಯಮಗಳು. ಹಗಲು ಸಮಯದಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿ ಖರೀದಿ ಮಾಡುವುದು ಶುಭಕರ. ಎಳ್ಳು, ಅಕ್ಕಿ, ಗೋಧಿ, ತುಳಸಿ ಗಿಡ ದಾನ ಮಾಡುವುದು ಅತ್ಯುತ್ತಮ. ಬೆಳಿಗ್ಗೆ ಹಗಲು ಬೆಳಕಿನಲ್ಲಿ ದೀಪ ಹಚ್ಚಿ ಲಕ್ಷ್ಮೀದೇವಿಗೆ ಅರ್ಚನೆ ಮಾಡಿ ಶುಭಾರಂಭ ಮಾಡಬೇಕು. ಶುದ್ಧ ಚಿಂತನೆ, ಶ್ರದ್ಧೆಯ ಕಾರ್ಯ ಮತ್ತು ಸತ್ಕರ್ಮಗಳೊಂದಿಗೆ ಅಕ್ಷಯ ಸಂಪತ್ತು ಪಡೆಯುವ ಸಮಯ. ತಪ್ಪುಗಳನ್ನು ತಪ್ಪಿಸಿ ದೇವಿ ಶಕ್ತಿಯನ್ನು ಆಹ್ವಾನಿಸೋಣ. ಇನ್ನು ಅಕ್ಷಯ ತೃತೀಯವು ಅತ್ಯಂತ ಶ್ರೇಷ್ಠ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಯಾವ ಕಾರ್ಯಕ್ಕೂ ತಿಥಿ ನೋಡಬೇಕಾಗಿಲ್ಲ. ಈ ದಿನದಂದು ಶುಭ ಕಾರ್ಯ ಪ್ರಾರಂಭಿಸಿದರೆ ಅಕ್ಷಯ ಫಲ ಸಿಗುತ್ತದೆ. ಈ ವರ್ಷ ಗುರುವಾರದಂದು ಬಂದಿರುವುದರಿಂದ ಗುರುಬಲ ಹೆಚ್ಚು ಇದೆ. ವಿದ್ಯಾಭ್ಯಾಸ, ಧರ್ಮ ಕಾರ್ಯಗಳಿಗೆ ಅತ್ಯಂತ ಉತ್ತಮ. ತುಳಸಿ ಗಿಡವನ್ನು ನೆಡುವುದು ಅಥವಾ ಭಗ ಲಕ್ಷ್ಮೀನಾರಾಯಣ ಪೂಜೆ ಮಾಡುವುದು ವಿಶೇಷ ಪುಣ್ಯದಾಯಕ. ಎಳ್ಳು, ಗೋಧಿ, ಅಕ್ಕಿ ದಾನ ಮಾಡಿದರೆ ಅಕ್ಷಯ ಪುಣ್ಯ ಪ್ರಾಪ್ತಿ. ಯಾರು ಹಣಕಾಸಿನಲ್ಲಿ ಸ್ಥಿರತೆ ಬಯಸುತ್ತಿದ್ದಾರೆ ಅವರು ಚಿನ್ನದ ನಾಣ್ಯ ಅಥವಾ ಲಕ್ಷ್ಮೀದೇವಿಯ ಪಟ ಪ್ರತಿಮೆಗೆ ಮನೆಗೆ ತರಬಹುದು. ಅಕ್ಷಯ ತೃತೀಯ ಪೂಜೆಯ ಹಂತಗಳು. ಪೂಜೆಗೆ ಮುನ್ನ ಶುದ್ಧ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ, ಮಂದಿರದ ಸ್ಥಳವನ್ನು ಸ್ವಚ್ಛಗೊಳಿಸಿ ದೀಪ ಹಚ್ಚಿ ಲಕ್ಷ್ಮೀ ದೇವಿಯ ಅಥವಾ ಕೃಷ್ಣ ಪರಮಾತ್ಮನ ಚಿತ್ರವನ್ನು ಅಥವಾ ವಿಗ್ರಹವನ್ನು ಸ್ಥಾಪಿಸಿ. ಅವರಿಗೆ ತಾಜಾ ಹೂಗಳು, ಅಕ್ಷತೆ, ಹಣ್ಣು ನೈವೇದ್ಯ ಅರ್ಪಿಸಿ. ದೀಪ, ಧೂಪ, ನೀರು ನೈವೇದ್ಯದಿಂದ ಸಮರ್ಪಣೆ ಮಾಡಿ. ಶ್ರೀ ಸೂಕ್ತ, ಲಕ್ಷ್ಮೀ ಅಷ್ಟಕಂ ಅಥವಾ ಕೀಳ್ಕಂಡ ಮಂತ್ರಗಳನ್ನು ಪಠಿಸಿ. ಇಷ್ಟ ದೇವರನ್ನು ಸ್ಮರಿಸಿ ನಿಮ್ಮ ಮನೋರಥಗಳನ್ನು ಶುದ್ಧ ಹೃದಯದಿಂದ ಪ್ರಾರ್ಥಿಸಿ. ಪೂಜೆಯ ನಂತರ ಕುಟುಂಬದ ಜೊತೆ ಪ್ರಸಾದವನ್ನು ಹಂಚಿಕೊಳ್ಳಿ. ಅಕ್ಷಯ ತೃತೀಯದಂದು ಉಚ್ಚರಿಸಬಹುದಾದ ಮುಖ್ಯ ಮಂತ್ರಗಳು. ಶ್ರೀ ಸೂಕ್ತದ ಪ್ರಮುಖ ಶ್ಲೋಕ: ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತ ಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋಮ ಆವಹ. ಚಿನ್ನದಂತೆ ಪ್ರಕಾಶಮಾನವಾದ ಲಕ್ಷ್ಮಿಯನ್ನು ಜಾತವೇದನು ತನ್ನ ಕಡೆಗೆ ಆಕರ್ಷಿಸಲಿ ಎಂಬ ಅರ್ಥ. ಇನ್ನು ಲಕ್ಷ್ಮೀದೇವಿಗೆ ಸಣ್ಣ ಮಂತ್ರ ಓಂ ಶ್ರೀಂ ಶ್ರೀ ಮಹಾಲಕ್ಷ್ಮೈ ನಮಃ. ಇದು ಸರ್ವೋತ್ತಮ ಬೀಜ ಮಂತ್ರ. ನೂರ ಎಂಟು ಬಾರಿ ಜಪಿಸಿದರೆ ಅತ್ಯುತ್ತಮ. ಧನ ಸಂಪತ್ತಿಗಾಗಿ ಕುಬೇರ ಮಂತ್ರ ಓಂ ಯಶೋದಯ ಚ ವಿದ್ಮಯ ಚ ಸಹಿತಾಯ ಶ್ರೀ ಮಹಾಕುಬೇರಾಯ ನಮಃ. ಯಾವ ಬಟ್ಟೆಗಳನ್ನು ಧರಿಸಬೇಕು? ಬಿಳಿ, ಹಸಿರು ಅಥವಾ ಬಿಳಿ ಕೌಲು ಬಟ್ಟೆಗಳನ್ನು ಧರಿಸಿದರೆ ಶ್ರೇಯಸ್ಕರ.
ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Please like, share, comment and subscribe to AyushVani.